ANMR ನ್ಯೂಸ್ಗೆ ಸ್ವಾಗತ. ಅಡಿಪಾಯ ಇಲ್ಲದೆ ಗುಟ್ಟೂರು ಸರ್ಕಾರಿ ಶಾಲೆಯ ಶೌಚಾಲಯ ನಿರ್ಮಾಣ. ಸರ್ಕಾರಿ ಶಾಲೆಗಳೆಂದರೆ ಜನ ಮೂಗು ಮುರಿತಾರೆ. ಈ ಕಾರಣಕ್ಕಾಗಿಯೇ ಸರ್ಕಾರ ಬಡ ಮಕ್ಕಳ ವಿದ್ಯಾಭ್ಯಾಸ ಗುಣಮಟ್ಟವಾಗಿರಲಿ ಅಂತ ಅಗತ್ಯ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತು ಕೊಡುತ್ತೆ. ಆದರೆ ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಅಡಿಯಲ್ಲಿ ನಿರ್ಮಾಣವಾಗುತ್ತಿರುವ ಶಾಲಾ ಕಟ್ಟಡ ಕಳಪೆಯಾಗಿ ಕೂಡಿದೆ ಎಂಬ ಆರೋಪ ಚಿಂತಾಮಣಿ ತಾಲೂಕಿನ ಗುಟ್ಟೂರು ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ವರದಿಯಲ್ಲಿ ಮೂಲಭೂತ ಸೌಲಭ್ಯಗಳಿಗಾಗಿ ಗುಟ್ಟೂರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ನೂತನ ಕಟ್ಟಡ ನಿರ್ಮಾಣಕ್ಕೆ 11 ಲಕ್ಷ ರೂಪಾಯಿ, ಶೌಚಾಲಯ ಕಟ್ಟಡದ ನಿರ್ಮಾಣಕ್ಕೆ 2 ಲಕ್ಷ ಹಾಗೂ ಹಳೆಯ ಕಟ್ಟಡ ನವೀಕರಣಕ್ಕಾಗಿ 2 ಲಕ್ಷ ರೂಪಾಯಿಗಳು ವೆಚ್ಚ ಮಾಡಲಾಗಿದೆ. ಆದರೆ ಗುತ್ತಿಗೆದಾರರ ನಿರ್ಲಕ್ಷ್ಯತನದಿಂದ ಕಟ್ಟಡಕ್ಕೆ ಅಡಿಪಾಯವಿಲ್ಲದೆ ಶೌಚಾಲಯ ನಿರ್ಮಾಣ ಆಗ್ತಿದೆ ಎಂಬ ಆರೋಪ ಗ್ರಾಮಸ್ಥರದು. ಇನ್ನು ಶಾಲೆಯ ಕಟ್ಟಡ ಕಾಮಗಾರಿಯು ಕಳಪೆಯಿಂದ ಕೂಡಿದ್ದರಿಂದ ಕಾಮಗಾರಿ ನಡೆಯುತ್ತಿರುವಾಗಲೇ ಸಿಮೆಂಟ್ ಉದುರಿ ಹೋಗ್ತಿದೆ ಅನ್ನೋದು ದೂರು ಊರಿನವರದು. ಇನ್ನು ಈ ಕುರಿತು ಗುತ್ತಿಗೆದಾರ ಹಾಗೂ ಅಧಿಕಾರಿಗಳನ್ನು ಪ್ರಶ್ನಿಸಿದರೆ ಗುತ್ತಿಗೆದಾರ ಉಡಾಫೆಯ ಜೊತೆಗೆ ಬೆದರಿಕೆ ಹಾಕುತ್ತಾರೆ ಎಂದು ಗುಟ್ಟೂರು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದರು. ಕಳಪೆ ಕಾಮಗಾರಿಯಿಂದ ಬೇಸತ್ತಿರುವ ಗ್ರಾಮಸ್ಥರು ಕಾನೂನು ರೀತಿಯ ಹೋರಾಟಕ್ಕೂ ಸಹ ಮುಂದಾಗುವುದಾಗಿ ಹೇಳಿದ್ದಾರೆ.
కింద గతి లేదు.
రెండే వరుసలే.
వాడ తీరను.
ಅನ್ನೋರು ನಮ್ ಡೌನ್ ಇಟ್ಬಿಟ್ಟು ನಿಮ್ಮನ್ನ ಅರೆಸ್ಟ್ ಮಾಡಿಸ್ತೀವಿ ಅಂತ. ಅನ್ನೋರು ನಮ್ ಡೌನ್ ಇಟ್ಬಿಟ್ಟು ನಿಮ್ಮನ್ನ ಅರೆಸ್ಟ್ ಮಾಡಿಸ್ತೀವಿ ಅಂತ.
కొట్టుకుంటా అంటే
<laughs>
ಸರ್, ಈ ಥರ ಸ್ಕೂಲ್ ಬಿಲ್ಡಿಂಗ್ ಕಟ್ತಾ ಇದ್ದಾರೆ ಕಾಂಟ್ರಾಕ್ಟ್, ಅದು ಯಾರೋ ಬುರುಡ್ಗುಂಟೆನೋ ಆ ಕಡೆಯಿಂದ ಬಂದು. ನಾವು ಮೊನ್ನೆನೇ ಇದು ಸರಿ ಇಲ್ಲ, ಕೆಲಸ ಸರಿಯಾಗಿ ಮಾಡ್ರಿ ಅಂತ ಹೇಳ್ದು ನಿಲ್ಸಿದ್ವಿ ಕೆಲಸ. ಈಗ ಮತ್ತೆ ಅವ್ರು ನಿಲ್ಲಿಸ್ದಿರ ಅದೇ ಕೆಲಸಕ್ಕೆ ಸೆಂಟ್ರಿಂಗ್ ಹಾಕ್ತಾ ಇದ್ದಾರೆ. ಗೋಡೆ ಎಲ್ಲ ಇದಾಗ್ಬಿಟ್ಟಿದೆ, ಪಾಯ ಹಾಕಿಲ್ಲ. ಮಕ್ಕಳ ಮೇಲೆ ಬಿದ್ದೋದ್ರೆ ಯಾರು ಇದಕ್ಕೆ ಹೊಣೆ?
ಇಂಜಿನಿಯರ್ ಬಿರು ಬಂತಾರೆ.
ಹಾಂ, ಇಂಜಿನಿಯರ್ ಬಂದು ಹೋಗಿದ್ದಾರೆ, ಕಾಂಟ್ರಾಕ್ಟ್ ಬಂದು ಹೋಗಿದ್ದಾರೆ, ಈ ಥರ ಮಾಡಿದ್ದಾರೆ. ಇದಕ್ಕೆ ಹೆಂಗೆ ಸರ್ ಕೆಲಸ ಮಾಡ್ಬೋದಾ ಈ ಥರ ಅವರು? ಇನ್ನು ಅಧಿಕಾರಿಗಳೆಲ್ಲ ಬಂದು ಹೋಗಿದ್ದಾರೆ ಇಲ್ಲಿಗೆ. ಯಾರು ಬಂದರೂ ಅದೇ, ನಾವು ಅವ್ರನ್ನ ಮಾತಾಡಿದೀವಿ ಇವ್ರನ್ನ ಮಾತಾಡಿದೀವಿ ಅಂತ ಊರವ್ರನ್ನೆಲ್ಲ ದಬಾಯಿಸ್ತಾ ಇದ್ದಾರೆ ಕಾಂಟ್ರಾಕ್ಟರ್ನವರು. ಇದನ್ನು ನೋಡಿ ನೀವು ಸರಿನಾ ಈ ಕೆಲಸ ಅಂತ ಹೇಳ್ಬಿಡಿ ಸರ್.
ಯಾರು ಡಿ
ಏನಾಗಿದೆ ಕೆಲಸ ಇಲ್ಲಿ?
ಸರ್, ಪಾಯ ಹಾಕಿಲ್ಲ ಒಂದಲ್ಲಿ, ಸ್ಕೂಲ್ ಬಿಲ್ಡಿಂಗು ಸಿಮೆಂಟ್ಗೆ ನೀರು ಹಾಕ್ತಾ ಇಲ್ಲ, ಹಂಗೆ ಪ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಬರೀ ಗ್ರೌಟ್ ಮಾಡಿಬಿಟ್ಟು ಹಂಗೆ ಮಾಡಿ ಅವ್ರ ಕೆಲಸ ಫಾಸ್ಟ್ ಆಗ್ಬೇಕಂತ ಆ ಥರ ಮಾಡ್ತಾ ಇದ್ದಾರೆ. ಮಕ್ಕಳ ಮೇಲೆ ಬಿದ್ದೋದ್ರೆ ಇದಕ್ಕೆ ಹೊಣೆ ಯಾರು? ಗೌರ್ಮೆಂಟ್ ಅಫಿಷಿಯಲ್ ಆದ್ರೆ ಮಾತ್ರ ಈ ತರ ಕೆಲಸ ಮಾಡಕ್ಕೆ ಇದು ಕೊಡ್ತಾರ ಅವರು? ಕೊಡ್ಬೋದಾ ಹೇಳಿ ಸರ್, ನೋಡಿ ಸರ್, ಮಕ್ಕಳ ಮೇಲೆ ಬಿದ್ದೋದ್ರೆ ಯಾರು ಸರ್ ಅವ್ರಿಗೆ?
ನೋಡಿ, ಕ್ರಾಕ್ ನೋಡಿ. ಏನು ಯಾವ ಜವಾಬ್ದಾರಿ?
ನೋಡಿ ಅವ್ರು ಯಾರು ಯಾರವರು ಫೋನ್ ಮಾಡಿದ್ದು ನಮ್ಮ ಹುಡುಗನಿಗೆ?
ಕಾಂಟ್ರಾಕ್ಟ್ ಕೇಳಿದ್ರೆ ಅರೆಸ್ಟ್ ಮಾಡ್ತೀನಿ ನಿನ್ಗೆ.
ಯಾರಪ್ಪ
ಕಾಂಟ್ರಾಕ್ಟ್ ಕೇಳಿದ್ರೆ ನೀನು ಅರೆಸ್ಟ್ ಮಾಡ್ತೀನಿ ನಮ್ಮ ತಂಟೆ ಬಂದ್ರೆ ಅಂತ ಯಾರು ಆಫೀಸರ್ ಹತ್ರ ಫೋನ್ ಮಾಡ್ತಾರೆ ಸರ್ ನಮಗೆ.
ನೋಡಿ ಸರ್,
ಯಾರವರು? ಅವ್ರ ಹೆಸರೇನಪ್ಪ?
ಇಲ್ಲಿ ಭಯ ಭಯ ಆಗ್ತಾರೆ, ಹೊಡೆಯಕ್ ಬರ್ತಾರೆ ಕಾಂಟ್ರಾಕ್ಟ್ ನಮ್ಮನ್ನ.
ಯಾರಪ್ಪ ಅವ್ರು ಯಾರು? DYSPನೋ ಕ್ರೈಮೋ ಅಂತ ಯಾರು ಅಂತೆ ಅವರು?
ನೋಡಿ ಸರ್, ಏನ್ ಮಾಡವ್ರೆ ಸ್ವಾಮಿ ನೋಡಿಲ್ಲ.
ನಿಮ್ಗೆ ಯಾಕೆ, ನಿಮ್ಗೆ ಏನು ಅಧಿಕಾರನೇ ಇಲ್ಲ ನಿಮ್ಮ ಊರಲ್ಲಿ ಮಾತಾಡಕ್ಕೆ, ನೀವು ಯಾರು ಅಂತ ಮಾತಾಡ್ತಾರೆ. ಅವ್ರಿಗೇನು ಸರ್ ನಮ್ಮ ಊರ ಬಗ್ಗೆ ಅಷ್ಟೇ ಅಧಿಕಾರ? ಎಲ್ಲೇ ಪ್ಯಾನ್ಕಲ್ ಕಡೆ ಇದ್ಬಿಟ್ಟು AC ಅಲ್ಲಿ ಕೂತ್ಕೊಂಡು ಅಷ್ಟು ಒಳ್ಳೆ ಒಳ್ಳೆ ಊಟ ಮಾಡ್ಕೊಂಡು ತಿನ್ನೋದು ಅವ್ರಿಗೆ. ನಾವು ದುಡಿಬೇಕು, ತಿನ್ಬೇಕು. ನಮ್ಮ ಮಕ್ಕಳನ್ನ ಗೌರ್ಮೆಂಟ್ ಸ್ಕೂಲ್ ಕಳ್ಸಿದ್ರೆ ಈ ತರ ಕೆಲಸ ಮಾಡಿಕಿದ್ರೆ ಅವ್ರಿಗೇನ್ ಸರ್, ಅವ್ರಿಗೇನ್ ಜ್ಞಾನ ಇದೆ ಸರ್? ಅವ್ರು ಏನ್ ಓದ್ಕೊಂಡಿದ್ದಾರೆ ಸರ್? ಅವರು ಕಾನ್ವೆಂಟ್ ಅಲ್ಲಿ ಓದಿದ್ರೆ ಕೇಳಿ ಸರ್, ಅವ್ರು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರ ಇಲ್ಲ ಕಾನ್ವೆಂಟ್ ಅಲ್ಲಿ ಓದಿದ್ರ?
ಅಂಕಲ್.
ಅವರು ಅಧಿಕಾರಿ ಅಂತೆ, ಡಿಸ್ಟಿಕ್ ಅಧಿಕಾರಿನಾ ನಿಮ್ಗೆ ಫೋನ್.